ಹರೇ ಶ್ರೀನಿವಾಸ. ಸುಪ್ರಭಾತ ಕಾರ್ಯಕ್ರಮದಲ್ಲಿ ಸುದೀರ್ಘವಾಗಿ ನಡೆದಂಥ ಮಂಕುತಿಮ್ಮನ ಕಗ್ಗ ಇಂದಿಗೆ ಸಮಾಪ್ತಿಯಾಗುತ್ತೆ. ಈ ಕಡೆಯ ಪದ್ಯವನ್ನ ನಾನು ಹೇಳ್ತಾ ಇದ್ದೀನಲ್ಲ ಅನ್ನೋದೇ ನನಗೆ ಹೆಮ್ಮೆ ಆಗ್ತಾ ಇದೆ. ಮಂಕುತಿಮ್ಮನ ಕಗ್ಗ ಇದನ್ನ ಇಷ್ಟು ಎರಡೂವರೆ ವರ್ಷದ ತನಕ ನಡೆಸೋದು ಸಾಮಾನ್ಯ ಅಲ್ಲ. ಇಂತಹ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಸುಬ್ರಾಯ ಗಜಾನನ ಹೆಗಡೆಯವರು ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಒಂದು ಪದ್ಯವನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ, ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲೇ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲೇ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಎಂತಹ ಸೊಗಸಾದ ಪದ್ಯ ನೋಡಿ. ಇದರ ಭಾವಾರ್ಥ ಹೀಗಿದೆ. ಪರಮಾತ್ಮನ ಸತ್ವ ಒಂದೇ ಕಣ್ರಿ. ಏನದು? ಜೀವನದಲ್ಲಿ ಸತ್ಯ ಮತ್ತು ಅದು ನಮ್ಮ ಕಣ್ಣುಗಳಿಗೆ ಕಾಣಿಸಿಕೊಳ್ಳದೆ ರಹಸ್ಯವಾಗಿ ಇದೆ. ಸತ್ಯ ನೋಡಿದೀರಾ ಯಾರಾದರೂ? ಖಂಡಿತ ಇಲ್ಲ.
ನಮ್ಮ ಕಣ್ಣುಗಳಿಗೆ ಕಾಣಿಸಿಕೊಳ್ಳದೆ ರಹಸ್ಯವಾಗಿ ಇದೆ ಈ ಸತ್ಯ ಅನ್ನೋದಕ್ಕೆ ಶರಣಾಗು. ಈ ಜೀವನವು ಹೂವಿನಂತೆ ಅರಳಲು ಮಾಡುವ ಪ್ರಯತ್ನಕ್ಕೆ ಶರಣಾಗು. ಅಂತರಾತ್ಮನ ಸೇವೆಯನ್ನ ನಿನ್ನ ಮನಸ್ಸಿನ ಗಂಭೀರ ಪ್ರಶಾಂತತೆಯಲ್ಲಿ ಮಾಡು ಎನ್ನುವುದಕ್ಕೆ ಶರಣಾಗು. ಆ ವಿಶ್ವಾಸಕ್ಕೆ ಶರಣಾಗು ಅಂತ ಹೇಳ್ತಾರೆ ನಮ್ಮ ಡಿ ವಿ ಜಿಯವರು. ಎಂತಹ ಅರ್ಥ ಅಡಗಿದೆ ನೋಡಿ ಇದರಲ್ಲಿ. ನಾವು ಪ್ರತಿಯೊಬ್ಬರು ಇದನ್ನ ತಿಳ್ಕೊಂಡ್ರೆ ಜೀವನದಲ್ಲಿ ನಮಗೆ ದುಃಖ ಅನ್ನೋದು ಬರೋದಿಲ್ಲ. ಸತ್ಯದ ನಡಿಗೆಯಲ್ಲೇ ನಾವು ನಡಿಬೇಕು. ಮಹಾತ್ಮ ಗಾಂಧಿಯವರು ಹೇಳದ ಹಾಗೆ, ಡಿ ವಿ ಜಿಯವರು ಹೇಳದ ಹಾಗೆ, ಹಿರಿಯರು ಹೇಳಿದ ಹಾಗೆ ಸತ್ಯದ ಹಾಡಿಯನ್ನ ಹಾದಿಯನ್ನ ಹಿಡಿದ್ರೆ ಜೀವನದಲ್ಲಿ ಯಾವತ್ತೂ ಎಂದೂ ದುಃಖ ಇರೋದಿಲ್ಲ ಅನ್ನೋದನ್ನ ಇದರಲ್ಲಿ ಸಾರಿ ಸಾರಿ ಹೇಳ್ತಾರೆ ಡಿ ವಿ ಜಿಯವರು. ಇಷ್ಟೊತ್ತು ನನ್ನ ವಾಚನ ಹಾಗೂ ಭಾವಾರ್ಥವನ್ನು ಕೇಳಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.